ಹಾಯ್ ಎಲ್ರಿಗೂ ನಮಸ್ತೆ. ನೋಡಿ, ನಾವಿವಾಗ ನೋಡ್ತಿರೋ ರಸ್ತೆ ಮೂಡಿಗೆರೆಯಿಂದ ಎತ್ತಿನಭುಜ ಹೋಗುವಂಥ ರಸ್ತೆ. ಹಾಗೆ ಇವಾಗ ನೋಡ್ತಿದ್ದೀವಲ್ವ, ಈ ರಸ್ತೆಗೇ ಇವತ್ತು ನಾವು ನೋಡ್ತಿರೋ ಪ್ರಾಪರ್ಟಿ ಸಿಗುತ್ತೆ. ಇವತ್ತು ನಾವು ನೋಡೋಕೆ ಹೋಗ್ತಿರೋ ಪ್ರಾಪರ್ಟಿ ಐದು ಎಕರೆ ಪ್ಲೈನ್ ಲ್ಯಾಂಡ್ ಆಗಿದೆ. ಈಗ ನಾವು ನೋಡ್ತಿರೋ ಊರು ಇದು ಗೌಡಹಳ್ಳಿ. ಸೊ ಇದು ಸ್ಟ್ರೈಟ್ ರೋಡು ಎತ್ತಿನ ಭುಜಕ್ಕೆ ಹೋಗುತ್ತೆ. ಈ ಸರ್ಕಲಿಂದ ನಾವು ನೋಡ್ತಿರೋ ಪ್ರಾಪರ್ಟಿಗೆ ಐದು ಕಿಲೋಮೀಟರ್ ಆಗುತ್ತೆ. ತುಂಬ ಹೋಮ್ ಸ್ಟೇ ಮತ್ತು ರೆಸಾರ್ಟ್ಗಳು ಮತ್ತು ತುಂಬ ಗ್ರೀನರಿ ಇರುವಂಥ ಏರಿಯಾ ಇದು. ಹಾಗೆ ನೋಡಿ, ನಾವು ಪ್ರಾಪರ್ಟಿ ಹತ್ರ ಬಂದ್ವಿ. ಆ ಸರ್ಕಲಿಂದ ಸ್ಟ್ರೈಟ್ ಪೂರ್ತಿ ಪ್ರಾಪರ್ಟಿ ತನಕ ನಿಮಗೆ ಟಾರ್ ರೋಡ್ ವ್ಯವಸ್ಥೆ ಇದೆ. ಈಗ ನಾವೇನು ಪ್ರಾಪರ್ಟಿ ನೋಡ್ತಿದ್ದೀವಿ ಅದ್ರ ಆಪೋಸಿಟ್ ಇರೋ ಕಾಫಿ ತೋಟನ ನೋಡ್ತಿದ್ದೀವಿ ಇವಾಗ.
ಎಷ್ಟು ಎಕರೆ ಇದೆ?
ನಿಮ್ಗೇನಿಲ್ಲ ಅಂದರೂ ನಾನ್ನೂರಿಂದ ಐನೂರು ಅಡಿ ಟಾರ್ ರೋಡ್ ಫೇಸಿಂಗ್ ಬರುವಂಥ ಪ್ರಾಪರ್ಟಿ. ನೋಡಿ, ಎಡಭಾಗದಲ್ಲಿ ನೋಡ್ತಿದ್ದೀವಲ್ವ, ಪ್ರಾಪರ್ಟಿ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಫೆನ್ಸಿಂಗ್ ಕಾಣ್ತಿದೆಯಲ್ವ, ಇಲ್ಲಿಂದ ಬಲಭಾಗಕ್ಕೆ ಪ್ರಾಪರ್ಟಿ ಸ್ಟಾರ್ಟ್ ಆಗುತ್ತೆ. ರೋಡ್ ಫೇಸಿಂಗ್ಗೆ ತುಂಬ ಬರುತ್ತೆ. ನೋಡಿ, ಯಾರೋ ಮಾರ್ಕ್ ಹಾಕಿ ನಿಮಗೆ ನಾನು ತೋರಿಸ್ತಿದ್ದೀನಿ. ಇದು ಪೂರ್ತಿ ನಾವೀಗ ನೋಡೋಕೆ ಹೋಗ್ತಿರುವಂಥ ಪ್ರಾಪರ್ಟಿ ಪೂರ್ತಿ ಕಾಡು ಮರಗಳು ಬೆಳೆದಿರುವಂಥ ಪ್ರಾಪರ್ಟಿ. ಹಾಗೆ ಸ್ಟೀಪ್ ಇಲ್ಲ, ನಿಮಗೆ ಒಂದು ಸೆವೆಂಟಿ ಪರ್ಸೆಂಟ್ ಲೆವೆಲ್ ಇದೆ, ಒಂದು ತರ್ಟಿ ಪರ್ಸೆಂಟ್ ಮಾತ್ರ ಸ್ವಲ್ಪ ಟೇಪರ್ ಇದೆ. ತುಂಬ ಒಳ್ಳೆ ಜಾಗ. ಕಾಫಿ ತೋಟ ಮಾಡೋಕ್ಕೂ ತುಂಬ ಚೆನ್ನಾಗಿದೆ ಮತ್ತು ಫಾರ್ಮ್ ಹೌಸ್ ಮಾಡೋದಕ್ಕೂ ತುಂಬ ಚೆನ್ನಾಗಿದೆ. ಇಲ್ಲ ಹೋಮ್ ಸ್ಟೇ ಮತ್ತು ರೆಸಾರ್ಟ್ಗಳು ಮಾಡೋದಕ್ಕೂ ತುಂಬ ಅನುಕೂಲವಾಗಿರುವಂಥ ಜಾಗ. ಇವಾಗ ಏನು ನಾವು ಫೆನ್ಸಿಂಗ್ ಜಾಗ ಈ ಕಡೆ ನೋಡ್ತಿದ್ವಿ, ಇದು ಆಲ್ರೆಡಿ ಒಬ್ಬರು ಬೆಂಗಳೂರವ್ರು ತೊಗೊಂಡಿದ್ದಾರೆ.
ಯಾವ ಜಾಗ ಇದು?
ನೋಡಿ, ನಾವು ಏನು ನೋಡ್ತಿದ್ವಿ, ಪ್ರಾಪರ್ಟಿ ಒಳಗಡೆ ಹೋಗ್ತಿದ್ವಿ. ಇದೇ ಥರ ಚಿಕ್ಕ ಚಿಕ್ಕ ಗಿಡಗಳು ಕುರುಚಲು ಕಾಡು ಥರ ಬೆಳ್ಕೊಂಡಿದೆ. ಆದ್ರೂ ಪ್ರಾಪರ್ಟಿ ಲೆವೆಲ್ ಆಗಿದೆ. ಆಮೇಲೆ ತುಂಬ ಒಳ್ಳೆ ಲೊಕೇಶನ್. ಈ ಏರಿಯಾದಲ್ಲಿ ನಿಮಗೆ ಏನಿಲ್ಲ ಅಂತಂದರೂ ನೂರಿಂದ ನೂರೈವತ್ತು ಇಂಚು ಮಳೆ ಬೀಳುತ್ತೆ. ನಿಮಗೆ ಎತ್ತಿನ ಭುಜಕ್ಕೆ ತುಂಬ ನಿಯರ್ ಆಗುತ್ತೆ. ಹಾಗೆ ದೇವಲಕೆರೆ, ದೇವಲೂರಿಂದ ಹಾನ್ಬಾಳುಗೂ ನಿಯರ್ ಆಗುತ್ತೆ, ಮೂಡಿಗೆರೆಗೂ ನಿಯರ್ ಆಗುತ್ತೆ ಈ ಪ್ರಾಪರ್ಟಿಯಿಂದ. ಒಳ್ಳೆ ಲೊಕೇಶನಲ್ಲಿ ಇರುವಂಥ ಪ್ರಾಪರ್ಟಿ ಇದು. ಮತ್ತು ಇದು ಜನರಲ್ ಪ್ರಾಪರ್ಟಿ ಆಗಿದೆ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಜೀನಿಯನ್ ಡಾಕ್ ಡಾಕ್ಯುಮೆಂಟ್ಸ್ ಇರೋ ಪ್ರಾಪರ್ಟಿ ಅಂತ ಹೇಳ್ಬೋದು. ನೇಚರ್ ಮಧ್ಯದಲ್ಲಿರುವಂಥ ತುಂಬ ಚೆನ್ನಾಗಿರೋ ಪ್ರಾಪರ್ಟಿ. ಮತ್ತು ರೋಡ್ ಅಪ್ರೋಚ್ಗೆ ಇದೆ. ಸಾಯಿಲ್ ಕೂಡ ತುಂಬ ಚೆನ್ನಾಗಿದೆ. ಒಂದೇ ಒಂದು ಕಲ್ಲುಗಳು ಕೂಡ ಇಲ್ಲ ಈ ಪ್ರಾಪರ್ಟಿಯಲ್ಲಿ. ತುಂಬ ಜಾತಿ ಕಾಡು ಮರಗಳಿದೆ. ಜೆ ಸಿ ಬಿ ಅಥವಾ ಇಟಾಚಿ ಸಹಾಯದಿಂದ ನಮ್ಗೆ ಯಾವ ಥರ ಬೇಕು ಆ ರೀತಿಯಾಗಿ ಪ್ರಾಪರ್ಟಿನ ಕನ್ವರ್ಟ್ ಮಾಡ್ಕೋಬೋದು. ತುಂಬ ಒಳ್ಳೆ ಲೊಕೇಶನ್ಲಿರುವಂಥ ಜಾಗ.
ಹಾಗೆ ಸೆಲ್ಲರ್ ಈ ಪ್ರಾಪರ್ಟಿಗೆ ಒಂದು ಎಕರೆಗೆ ಇಪ್ಪತ್ತೆರಡು ಲಕ್ಷ ಕೋಟಿಂಗ್ ಮಾಡ್ತಿದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಆಗೋ ಚಾನ್ಸಸ್ ಇದೆ. ಈ ಪ್ರಾಪರ್ಟಿ ನೀವು ವಿಸಿಟ್ ಮಾಡಬೇಕು ಅನ್ಸಿದ್ರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಹಾಗೆ ಪ್ರಾಪರ್ಟಿನ ವಿಸಿಟ್ ಮಾಡ್ಬೋದು. ಮತ್ತು ಈ ಜಾಗದಿಂದ ಎತ್ತಿನ ಭುಜದ ವ್ಯೂ ಕಾಣುತ್ತೆ. ಈಗ ಪೂರ್ತಿ ಮರ ಗಿಡಗಳು ಕವರ್ ಆಗಿರೋದ್ರಿಂದ ನಿಮಗೆ ವ್ಯೂ ಕಾಣ್ತಿಲ್ಲ. ಸೂಪರ್ ಆಗಿರೋ ವ್ಯೂ, ಒಂದು ಒಳ್ಳೆ ಬೆಟ್ಟದ ಮೇಲೆ ಮನೆ ಎಲ್ಲ ಕಟ್ಕೊಂಡಿರೋಕ್ಕೆ ಸೂಪರ್ ಆಗಿದೆ. ಫಸ್ಟ್ ಕ್ಲಾಸ್ ವ್ಯೂ ಅಂತ ಹೇಳ್ಬೋದು. ನಮಗೆ ವಿಡಿಯೋದಲ್ಲಿ ಕಾಣ್ತಿಲ್ಲ, ಇದೆಲ್ಲ ಸ್ವಲ್ಪ ಗಿಡ ಗಂಟೆಗಳೆಲ್ಲ ಕ್ಲಿಯರ್ ಆದರೆ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ನಾವಿವಾಗ ನಮ್ಮ ಪ್ರಾಪರ್ಟಿ ಟಚ್ಗೆ ಇನ್ನೊಂದು ಪ್ರಾಪರ್ಟಿ ಇತ್ತಲ್ವ, ಬೆಂಗಳೂರೊಬ್ಬರು ತೊಗೊಂಡ್ರು ಅಂತ ಹೇಳಿದ್ನಲ್ಲ, ಆ ಪ್ರಾಪರ್ಟಿ ನೋಡ್ತಿದ್ದೀವಿ. ನೋಡಿ, ಇವರು ಅಷ್ಟೇ ಎಲ್ಲ ಕ್ಲೀನ್ ಮಾಡಿಸಿದ್ದಾರೆ. ಎಷ್ಟು ಲೆವೆಲಾಗಿ ಕಾಣ್ತಿದೆ ನೋಡಿ ಪ್ರಾಪರ್ಟಿ. ಈ ಪ್ರಾಪರ್ಟಿ ಕೂಡ ಟಾರ್ ರೋಡ್ಗೆ ಅಟ್ಯಾಚ್ ಇದೆ. ಇದು ತುಂಬ ಜೆನ್ಯೂನ್ ಆಗಿರೋ ಪ್ರಾಪರ್ಟಿ, ತುಂಬ ಒಳ್ಳೆ ಲೊಕೇಶನ್. ಹಾಗೆ ನೀವು ಈ ಪ್ರಾಪರ್ಟಿ ಮುಂಭಾಗದಲ್ಲೂ ಕೂಡ ನೀವು ನೋಡಿದ್ರಿ ಕಾಫಿ ಎಸ್ಟೇಟ್ ಮತ್ತು ಪೆಪ್ಪರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಏಲಕ್ಕಿ ಎಲ್ಲ ತುಂಬ ಚೆನ್ನಾಗಿ ಬೆಳಿಬೋದು. ಅಡಿಕೆ, ಕಾಫಿ, ಏಲಕ್ಕಿ ಈ ಥರ ಮಿಶ್ರ ಬೆಳೆಗಳನ್ನ ಕೂಡ ಈ ಪ್ರಾಪರ್ಟಿಯಲ್ಲಿ ಬೆಳಿಬೋದು. ಓವರಾಲ್ ತೊಗೊಳ್ಳೋದಾದರೆ ತುಂಬ ಒಳ್ಳೆಯ ಜಾಗ. ಈ ಥರ ಟಾರ್ ರಸ್ತೆ ಇರುವಂಥ ಜಾಗಗಳು ಸಿಗೋದು ತುಂಬಾ ಅಪರೂಪ. ಈ ಜಾಗದ ಸುತ್ತಮುತ್ತ ತುಂಬ ಟೂರಿಸ್ಟ್ ಪ್ಲೇಸ್ ಇರೋದ್ರಿಂದ ನೀವು ಹೋಮ್ ಸ್ಟೇ ಅಥವಾ ರೆಸಾರ್ಟ್ ಮಾಡ್ಬೋದು, ಇಲ್ಲ ಒಂದು ಒಳ್ಳೆ ಫಾರ್ಮ್ ಲ್ಯಾಂಡ್ ಮಾಡ್ಬೋದು, ಇಲ್ಲ ಒಂದು ಒಳ್ಳೆ ತೋಟದಾಗಿ ಕನ್ವರ್ಟ್ ಮಾಡ್ಬೋದು. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಯಿತು ಅಂತಂದರೆ, ನಾವು ಮಾಡ್ತಿರೋ ವಿಡಿಯೋಗಳು ನಿಮ್ಗೆ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀನಿ.